Good morning ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಇದು ನೋಡಿ, ಹೊಸ ವರ್ಷದ ಮೊದಲನೇ ಸಂಕಷ್ಟಿ, ಅಂಗಾರಿಕ ಸಂಕಷ್ಟಿ. ಗಣೇಶನ ಅಲಂಕಾರ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಪೂಜೆ ಎಲ್ಲ ಆಗಿತ್ತು, ನಾವು ಕೂಡ ಗುಡಿಗೆ ಹೋಗಿ ಬಂದ್ವಿ. ಸೊ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಸೊ ಇದ್ರ ಜೊತೆಗೆ ನೋಡಿ ಇವತ್ತು ಕ್ಯಾರೆಟ್ ಹಲ್ವ ಮಾಡ್ತಾಯಿದ್ದೀವಿ ಮನೆಯಲ್ಲಿ. ಸೊ ಅದಕ್ಕೆ ನೋಡಿ ಮಾರ್ಕೆಟಿಂದ ಗಜ್ಜರಿ ತರಿಸಿದ್ವಿ. ಇವಾಗ ಸಂಕ್ರಾಂತಿ ಸೀಸನ್ ಅಲ್ವಾ, ಗಜ್ಜರಿ, ಕಡ್ಲಿ ಸುಲ್ಗಾಯಿ, ಬದನೆಕಾಯಿ, ಅವರೆಕಾಯಿ ಎಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ. ಸುಗ್ಗಿ ಹಬ್ಬ. ಸೊ ನೋಡ್ಬೋದು ನೀವು. ಸೊ ಬನ್ನಿ, ಮೊದಲಿಗೆ ಇದನ್ನು ತುರಿದ್ಬಿಟ್ಟು ಮಾಡ್ಕೊಳ್ಳೋಣ. ಎಲ್ರಿಗೂ ಗೊತ್ತಿರೋದು, ಬಟ್ ಸ್ಪೆಷಲ್ ಅಂತ ಏನಿಲ್ಲ. ವರ್ಷದ ಸೊ ಹೊಸ ವರ್ಷ ಸ್ಟಾರ್ಟ್ ಆದಾಗಿಂದ ಏನೂ ಸ್ವೀಟ್ ಮಾಡಿಲ್ಲ. ಅಂದರೆ ಆವತ್ತು ನಾವು ನಾರ್ಮಲಾಗಿ ಶಿರಾ ಮಾಡಿ ನೈವೇದ್ಯ ಹಿಡ್ದಿರ್ತೀವಿ ಅಷ್ಟೇ. ಸೊ ಇವಾಗ ಮಾಡ್ತಾಯಿರೋದು ಗಜ್ಜರಿ ಹಲ್ವ ನೋಡಿ, ಅದು ಬೆಲ್ಲದಲ್ಲಿ. ಸೊ ಇದನ್ನು ಸ್ವಲ್ಪ ತೊಳೆದ್ಬಿಟ್ಟು ಕ್ಲೀನ್ ಮಾಡಿಟ್ಟಿದ್ದೀನಿ ಒಂದು ಸಲ. ಇವಾಗ ಮೇಲಿಂದೆಲ್ಲ ತೆಗೆದುಬಿಟ್ಟು ತುರಿದ್ಬಿಟ್ಟು ನೆಕ್ಸ್ಟ್ ಮಾಡೋಣ ಬನ್ನಿ. ನೋಡಿ, ಇದು ನೋಡಿ, ಇದು ಕಟರ್ ನೋಡಿ, ಲಾಸ್ಟ್ ಟೈಮ್ ಡಿಮಾರ್ಟಲ್ಲಿ ತಂದಿದ್ದೆ ಈ ಥರದ್ದು. ಸೊ ನಮಗೆ ಯಾವ್ದು ಬೇಕು ಅಂತ ಅದನ್ನು ಸೆಟ್ ಮಾಡ್ಕೊಳ್ಳೋದಿಲ್ಲಿ 4 ಆಪ್ಷನ್ ಇದೆ. ಜುಲಿಯನ್ ಕಟ್ಟಿಂಗು ಚೆನ್ನಾಗಾಗುತ್ತೆ ಇದರಲ್ಲಿ. ಸೊ ಈ ಥರ ರೋಲ್ ಮಾಡಿದ್ರೆ ಆಯಿತು ನೋಡಿ. ಸೊ ಬನ್ನಿ ಕೆಲಸ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಇಲ್ಲಿ ನೋಡಿ, 1 kg ಕ್ಯಾರೆಟ್ನ ಚೆನ್ನಾಗಿ ತುರಿಯೋಕೆ ನನಗೆ ಎಷ್ಟೋ ಟೈಮ್ ಹಿಡಿಸ್ತು. ಸೊ ನೋಡಿ ಇಷ್ಟು ತೊಗೊಂಡಿದ್ದೀನಿ. ಸೊ ಇದಕ್ಕೆ ಸಮ ಪ್ರಮಾಣದಲ್ಲಿ ಅಂದರೆ ನಾನು ಒಂದು ಅರ್ಧ kg ಆದರೂ ಬೆಲ್ಲ ಹಿಡಿಸುತ್ತೆ ಇದು. ಸೊ ಅಷ್ಟನ್ನು ತೊಗೋತಾ ಇದ್ದೀನಿ ನೋಡಿ. ನೀವು ಸ್ವೀಟು ಹೆಚ್ಚು ಕಡಿಮೆ ನೋಡ್ಕೊಂಡು ಹಾಕೋಬೋದು, ಬಟ್ ಸ್ವೀಟ್ ಮಾಡ್ತಾಯಿದ್ದೀವಿ ಅಂದರೆ ಸ್ವಲ್ಪ ಸ್ವೀಟಾಗಿದ್ರೇ ಚೆನ್ನಾಗಿರುತ್ತೆ. ಸೊ ಬೆಲ್ಲದಿಂದ ಮಾಡ್ತಾಯಿರೋದು ಒಂದು ಅರ್ಧ kg ಅಷ್ಟು ಬೆಲ್ಲನ ನಾನು ಬಳಸ್ತಾ ಇದ್ದೀನಿ. ಪೂರ್ತಿ ಹತ್ತಲ್ಲ, ಯಾಕಂದರೆ ಇದು ನಾವು ಸ್ವಲ್ಪ ಫ್ರೈ ಮಾಡಬೇಕು, ಹುರಿದ ತಕ್ಷಣ ಕಡಿಮೆ ಆಗುತ್ತೆ. ಸೊ ನಂತರ ನೋಡಿಬಿಟ್ಟು ಬಳಸಬೇಕು, ಆದರೆ ಅರ್ಧ kg ಅಷ್ಟಾದರೂ ಇರಲೇಬೇಕು. ನೋಡೋಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ಲಾಗಿ ನೋಡಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಗೆ ಏಲಕ್ಕಿ ಪೌಡ್ರು. ಈ ಕಡೆ ಕಾದಿದೆ, ಈ ಕಡೆ ಸ್ವಲ್ಪ ಬೆಲ್ಲ ಕರಗಿಸೋಕೆ ಹಾಕಿದ್ದೀನಿ ನೋಡಿ. ಟೈಮ್ ಹಿಡಿಸುತ್ತೆ ಸ್ನೇಹಿತರೆ, ಇದು ಹುರಿಬೇಕು. ಗೋಡಂಬಿ, ಬಾದಾಮಿ, ನಿಮ್ಗೆ ಏನು ಬೇಕೋ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬಹುದು.
ತಿನ್ನಬೇಕು ಅಂದರೆ ಮಾಡಬೇಕು. ಬಟ್ ಏನಾಗುತ್ತೆ ಗೊತ್ತಾ, ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಬೋದು. ಬಟ್ ನಮ್ಮ ಮನೇಲಿ ಇದು ಹಲ್ವಾ ಎಲ್ರಿಗೂ ಇಷ್ಟ. ಸೊ ಇದು ಒಂದು 8 ದಿನ ಇಟ್ಕೊಂಡ್ರೂ ಕೆಡಲ್ಲ ಸ್ನೇಹಿತರೆ, ಬೆಲ್ಲ ಹಾಕಿರ್ತೀವಲ್ವ. ಸೊ ಒಂದೊಂದು ಸಲ ಹೆಂಗಾಗ್ಬಿಡುತ್ತೆ ಅಂದರೆ ಅದು ಬೇರೆಯವ್ರಿಗೂ ಕೊಡಬೇಕಾಗಿರುತ್ತೆ, ಮನೆಯಲ್ಲಿ ಎಲ್ರಿಗೂ ಇಷ್ಟ. ಆಮೇಲೆ ನಾವು ಗಜರಿ ತೊಗೊಳಕ್ಕೆ ಹೋಗ್ತೀವಲ್ವ, ಅಲ್ಲಿ ಹೆಂಗಾಗುತ್ತೆ ಗೊತ್ತಾ, ಅವರು ಕೆಜಿ ಲೆಕ್ಕದಲ್ಲಿ ತೊಗೊಂಡ್ರೆ ಒಂದು 10 ರುಪೀಸ್ ಏನೋ ಬಿಡ್ತಾರೆ. ಅದರಲ್ಲೂ ಗಜ್ರಿ ಅಂದರೆ ಹಿಂದೆ ಮುಂದೆ ತೆಗೆದ್ಬಿಟ್ಟು ಜಾಸ್ತಿ ಏರಲ್ಲ. ಸೊ ಅದಕ್ಕೆ ನೋಡಿದ ತಕ್ಷಣ 1 kg ತಾನೇ ಎಷ್ಟಾಗುತ್ತೆ ಬಿಡು ತೊಗೊಳ್ಳೋಣ ಅಂದ್ಕೊಂಡೆ. ಇದು ತೊಗೊಂಡು ಬಂದು ಇದನ್ನು ತುರಿದ ಮೇಲೆ ಗೊತ್ತಾಗ್ತಾ ಇದೆ ಇದಕ್ಕೆ ಟೈಮ್ ಎಷ್ಟು ಕೊಡಬೇಕು ಅಂತ. ಸೊ ಇದು ತುಂಬಾ ಟೈಮ್ ಹಿಡಿಸುತ್ತೆ ಇವಾಗ, ಯಾಕಂದರೆ ಎಲ್ಲನೂ ನೀಟಾಗಿ ಫ್ರೈ ಆಗಬೇಕು. ಸೊ ಬನ್ನಿ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಮಾಡೋಣ, ಚೆನ್ನಾಗಿ ಅನ್ಸುತ್ತೆ ನೋಡಿ. ಸೊ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ತೋರಿಸ್ತೀನಿ. ಈ ಕಡೆ ನೋಡಿ ಬೆಲ್ಲ, ಮೊನ್ನೆ ಸಂಕಷ್ಟಿ ಚತುರ್ಥಿ ಇತ್ತಲ್ವ, ಸೊ ಆವತ್ತು ಮೋದಕ ಮಾಡಿದ್ವಿ. ಸೊ ಸ್ವಲ್ಪ ಪಾತ್ರೆ ಬೆಲ್ಲ ಉಳಿದಿತ್ತು, ಸೊ ಇದಕ್ಕೇನೆ ಹಾಕಿದ್ದೀನಿ. ಸೊ ಇದು ಸ್ವಲ್ಪ ಹುರಿದ್ಮೇಲೆ ತೋರಿಸ್ತೀನಿ, ಕಲರ್ ಚೇಂಜ್ ಆಗುತ್ತೆ, ಗೊತ್ತಾಗುತ್ತೆ. ಸೊ ನೋಡಿ ಇದು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗಿದೆ ಇವಾಗ. ಈ ಕಡೆ ನೋಡಿ ಬೆಲ್ಲನೂ ಕರಗಿದೆ. ಸೊ ಬೆಲ್ಲ ನೋಡಿ ಕರಗಿದೆ. ಆ ನೀರಿನ ಅಂಶ ಎಲ್ಲ ಹೋಗಿ ಸ್ವಲ್ಪ ಅಂದರೆ ಮಾಯ್ಶ್ಚರ್ ಕಡಿಮೆ ಆಗಿ ಡ್ರೈ ಔಟ್ ಆಗಬೇಕು. ಸ್ವಲ್ಪ ಡ್ರೈ ಅನ್ನಿಸ್ಬೇಕು ನೋಡಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡ್ರೆ ಆಯಿತು. ಇದಾಗಿದೆ ಇವಾಗ. ಇವಾಗ ಇದಕ್ಕೆ ನೋಡಿ ನಾನು ಬೆಲ್ಲನ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಸೋಸೋದು ಯಾಕಂದರೆ ಅದು ಸ್ವಲ್ಪ ಹಳ್ಳು ಕಸ ಕಡ್ಡಿ ಏನಾದ್ರು ಇರುತ್ತೆ. ಸೊ ಅದಕ್ಕೆ ನೋಡಿ ಸೋಸ್ತಾ ಇದ್ದೀನಿ. ಸಕ್ಕರೆ ಹಾಕಿದ್ರೆ ನಿಮಗೆ ಉದುರು ಉದುರಾಗಿ ಬರುತ್ತೆ, ಬೆಲ್ಲ ಹಾಕಿ ಬರಲ್ಲ, ಸ್ವಲ್ಪ ಅದು ಮಿಜ್ಜಿ ಮಿಜ್ಜಿನೇ ಅನಿಸೋದು. ಕಸ ಕಡ್ಡಿ ಏನಾದರೂ ಇದ್ದರೆ ಬೆಲ್ಲದಲ್ಲಿ ಇರುತ್ತೆ ಅದು, ನೋಡಿ ಕಾಣಿಸ್ತಿದೆ ನಿಮಗೆ. ಅದಕ್ಕೆ ನೋಡಿ ಸ್ವಲ್ಪ ಬೆಲ್ಲನ ಶೋಧಿಸ್ಕೋಬೇಕು ಅಂತ ಅನ್ನೋದು.
ಸ್ವಲ್ಪ ಡ್ರೈ ಔಟ್ ಆಗಬೇಕು. ಸೊ ನೋಡಿ, ಪೂರ್ತಿ ಅರ್ಧ ಕೆಜಿ ಏನು ಹಿಡಿಸ್ಲಿಲ್ಲ ಬೆಲ್ಲ, ಸ್ವಲ್ಪ ಕಡಿಮೆನೇ ಹಾಕಿದೆ ನಾನು. 4 ಏಲಕ್ಕಿನ ಸ್ವಲ್ಪ ಕುಟ್ಬಿಟ್ಟು ಪೌಡ್ರ್ ಮಾಡಿ ಹಾಕ್ತೀನಿ. ನೋಡಿ, ತಳ ಬಿಡ್ತಾ ಇದೆ, ಇದು ಗಟ್ಟಿ ಆಗ್ತಾಯಿದೆ. ಇವಾಗ ಇದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ನಂದಿನಿ ತುಪ್ಪನ ಬಳಸ್ತಾ ಇದ್ದೀನಿ ನೋಡಿ. ಜಾಸ್ತಿ ಬೇಕಂದರೆ ಹಾಕ್ಕೊಳ್ಬೋದು. ಸೊ ಬೆಲ್ಲ ಹಾಕಿರೋದ್ರಿಂದ ನಾನು ಇಲ್ಲಿ ಹಾಲು ಸೇರಿಸಲ್ಲ, ಯಾಕಂದರೆ ಒಡೆದಂಗೆ ಆಗ್ಬಿಡುತ್ತೆ ಅದು. ಸಕ್ಕರೆ ಹಾಕಿದರೆ ನೀವು ಹಾಲನ್ನು ಸೇರಿಸ್ಕೋಬೋದು. ಸ್ನೇಹಿತರೆ ನೋಡಿ, ಹಲ್ವಾ ರೆಡಿಯಾಗಿದೆ, ನೋಡ್ಬೋದು ನೀವು, ಗಟ್ಟಿಯಾಗಿದೆ. ನಾನಿಲ್ಲಿ ಬಾದಾಮಿನ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಒಂದು 4 ಬಾದಾಮಿನ ಉದ್ದುದ್ದಾಗಿ ಕಟ್ ಮಾಡಿದ್ದೀನಿ. ಸೊ ಡೆಕೋರೇಷನ್ಗೆ ಅಂತ ಬಾಯಲ್ಲಿ ಬಂದರೂ ಚೆನ್ನಾಗಿರುತ್ತೆ. ಬೇಕು ಅಂದರೆ ಬಳಸ್ಬೋದು, ಆಪ್ಷನಲು. ಘಮ ಘಮ ಅಂತಿದೆ ಏಲಕ್ಕಿ. ಬೇಕಿದ್ರೆ ಮೇಲ್ಗಡೆ ಸ್ವಲ್ಪ ಗಸಗಸೆ ಹಾಕೋತೀನಿ ಅಂದರೆ ಬಳಸ್ಬೋದು. ರೆಡಿ ಗಾಜರ್ ಕಿ ಹಲ್ವಾ, ಕ್ಯಾರೆಟ್ ಹಲ್ವಾ. ಸೊ ತುಂಬಾ ಚೆನ್ನಾಗಿತ್ತು, ಡೆಲಿಷಿಯಸ್ ಆಗಿ. ಮಾಡಬೇಕಾದ್ರೇ ಸ್ವಲ್ಪ ಟೇಸ್ಟ್ ಮಾಡಿದ್ರು ಎಲ್ಲರೂ ನನಗೆ ನಿನಗೆ ಅಂತ. ಸೊ ನೋಡಿ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು.